ನಮಸ್ತೆ ವೀಕ್ಷಕರೇ, ನೀವ್ ನೋಡ್ತಾ ಇದ್ದೀರಾ public news 24x7. ನಾನು ನಿಮ್ಮ ಮೇಘನಾ. ನಿಮ್ಮನೇಲಿ ಏನಾದ್ರೂ ಫಂಕ್ಷನ್ಸ್ ನಡೀತಾ ಇದ್ದು ಕೇಟರಿಂಗ್ ಸರ್ವಿಸಸ್ ನೋಡ್ತಾ ಇದ್ರೆ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಇಲ್ಲಿದೆ, ಅದೇ ನಮ್ಮ KGC ಕ್ಯಾಟರಿಂಗ್ಸ್. ನೀವೇನಾದ್ರೂ ಒಂದ್ಸತಿ ಇಲ್ಲಿನ ರುಚಿನ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನೆಕ್ಸ್ಟ್ ನಿಮ್ಮ ಮನೇಲಿ ಯಾವ್ದೇ ಫಂಕ್ಷನ್ಸ್ ಆಗಿದ್ರು KGC ಕ್ಯಾಟರಿಂಗ್ಸ್ಗೆ ಆರ್ಡರ್ ಕೊಡ್ತೀರಾ. ಹಾಗಿದ್ರೆ ಈ ಮದುವೆಯಲ್ಲಿ ಏನೇನ್ ಅಡುಗೆ ಮಾಡ್ತಿದ್ದಾರೆ, ಏನೇನ್ ಸರ್ವಿಸಸ್ ಪ್ರೊವೈಡ್ ಮಾಡ್ತಾ ಇದ್ರೆ ಒಂದೊಂದಾಗಿ ನೋಡ್ಕೊಂಬರೋಣ ಬನ್ನಿ. ಸೊ ವೀಕ್ಷಕರೇ, ಇವಾಗ ನಮ್ಮ ಜೊತೆ KGC ಕ್ಯಾಟರಿಂಗ್ಸ್ ಅವ್ರ ಶೆಫ್ ಇದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರೇನು?
ಆ, ನಮಸ್ತೆ. ನನ್ನ ಹೆಸರು ನಮ್ಮ ಹೆಸರು ತರುಣ್ ಅಂತ ಹೇಳಿ.
ಓಕೆ, ಸೊ KGC ಕ್ಯಾಟರಿಂಗ್ಸ್ ಎಷ್ಟು ವರ್ಷದಿಂದ ನಡೀತಾ ಇದೆ?
ಹಾ ಮೇಡಮ್, ಸುಮಾರು ನಲವತ್ತು ವರ್ಷದಿಂದ ಇದು.
ಸೊ ನೀವಿಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಆ ಮೇಡಮ್, ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ, ಸೊ ಈ ಇವೆಂಟ್ ಮದುವೆ ಆಗಿರೋದ್ರಿಂದ ಈ ಮದುವೆಯಲ್ಲಿ ನೀವು ಯಾವ್ದಾವ್ ರೀತಿ ಅಡ್ಗೆಯನ್ನ ಮಾಡ್ತಾ ಇದ್ದೀರಾ?
ಮೇಡಮ್, ಇಲ್ಲಿ ಸುಮಾರು ಇಲ್ಲಿ ನಾಟಿ ಅಂದ್ರೆ ನಾಟಿ ಸ್ಟೈಲ್ ಆಗಿ ವ್ಯವಸ್ಥೆಗಳನ್ನು ಮಾಡಿಕೊಡೋದು, ಅಂದ್ರೆ ಕೈ ಕೈ ಮೇಡ್ ಹೋಮ್ ಮೇಡ್ ಆಗಿ ಪ- ಮಸಾಲೆಗಳನ್ನು ಪುಡಿ ಮಾಡುತ್ತಾ, ಹಾಗೂ ಇಲ್ಲಿ ಆ, ಸುಮಾರು ಮೇನ್ ಕುಕ್ ಆಗಿ ಸುಮಾರು ಐ- ಐದು ಮೇನ್ ಕುಕ್ ಆಗಿ ಇದ್ದಾರೆ.
Okay,
ಅವರಿಗೆ ಆ, ಸುಮಾರು ಐವತ್ತು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದ್ದು, ಅವರು ಸುಮಾರು ನಾಟಿ ಸ್ಟೈಲ್ ಅಲ್ಲಿ ಆ, ತುಂಬಾ ಡಿಸಿಪ್ಲಿನ್ ಆಗಿ ಕ್ವಾಂಟಿಟಿ ಕ್ವಾಲಿಟಿ ಕಡಿಮೆ ಆಗ್ದಿರ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಸುಮಾರು ಆ, ನಮ್ಗೆ ನಮ್ಮಲ್ಲಿ ವೆಜ್ ಹಾಗೂ ನಾನ್ ವೆಜ್ ಎಲ್ಲಾ ತರದ ಆ, ವ್ಯವಸ್ಥೆಗಳು ಮಾಡ್ಕೊಡ್ತೀವಿ. ಆ, ಯಾವುದೇ ತರ ಇದ್ರೆ ನಮ್ಮನ್ನು ಸಂಪರ್ಕಿಸಿ. so
okay sir, thank you. So ವೀಕ್ಷಕರೇ, ಇವಾಗ ನಮ್ಮ ಜೊತೆ KGC ಕ್ಯಾಟರಿಂಗ್ಸ್ ಮತ್ತೊಬ್ರು ಶೆಫ್ ಇದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಮ್ಯಾಮ್, ನಿಮ್ಮ ಹೆಸರೇನು?
ನಮಸ್ತೆ. ತ್ರಿವೇಣಿ.
ಓಕೆ, ನೀವಿಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಟೆನ್ ಇಯರ್ಸ್ ಇಂದ ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ, ಸೊ KGC ಕ್ಯಾಟರಿಂಗ್ಸ್ ಅಲ್ಲಿ ಇಷ್ಟು ರುಚಿಯಾಗಿ ಅಡಿಗೆ ಮಾಡೋದಕ್ಕೆ ಕಾರಣ ಏನು?
ಆ, ತಮ್ಮ ಮನೆಯಲ್ಲ ಓನ್ ಆಗಿ ಮನೆಯಲ್ಲೇ ಮಸಾಲೆ ಐಟಮ್ ಎಲ್ಲ ಮಾಡೋದರಿಂದ ಹಾಗಾಗಿ ಈ ತರ ಟೇಸ್ಟ್ ಎಲ್ಲ ರುಚಿಯಾಗಿ ಬರುತ್ತೆ.
Okay, so thank you ma'am. So ವೀಕ್ಷಕರೇ, ಇವಾಗ ನಾವು KGC ಕ್ಯಾಟರಿಂಗ್ಸ್ ಕಡೆಯಿಂದ ಊಟ ಮಾಡಿರುವಂತ ರಿವ್ಯೂಸ್ ಕೇಳೋಣ ಬನ್ನಿ. ಸೊ ನಮಸ್ತೆ ಸರ್, ನಿಮ್ಮ ಹೆಸರೇನು?
ಸುಬ್ಬಯ್ಯ ಅಂತ.
ಓಕೆ, ಸೊ ನೀವು ಈ ಊಟ ತಿಂದ್ರಲ್ಲ, ಹೇಗಿತ್ತು ಸರ್ ಟೇಸ್ಟ್?
ಚೆನ್ನಾಗಿದೆ.
ಓಕೆ, ರೇಟಿಂಗ್ಸ್ ಕೊಡ್ಬೇಕು ಅಂದ್ರೆ ಟೆನ್ಗೆ ಎಷ್ಟು ರೇಟ್ ಮಾಡ್ತೀರಾ?
Ten.
Thank you sir.
ಚೆನ್ನಾಗಿದೆ.
So ವೀಕ್ಷಕರೇ, KGC ಕ್ಯಾಟರಿಂಗ್ಸ್ ಅವ್ರನ್ನ ಚೂಸ್ ಮಾಡಿರೋ ಮದ್ವೆ ಮನೆಯವ್ರನ್ನೇ ಮಾತಾಡ್ಸೋಣ ಬನ್ನಿ. ಸೊ ನಮಸ್ತೆ ಮ್ಯಾಮ್, ನಿಮ್ಮ ಹೆಸರೇನು?
ರಮ್ಯಾ.
ಓಕೆ, ಸೊ KGC ಕ್ಯಾಟರಿಂಗ್ಸ್ ನ ನೀವು ಚೂಸ್ ಮಾಡಿದ್ದೀರಾ ಅಂಡ್ ಇಲ್ಲಿದೆ ಟೇಸ್ಟ್ ಹೇಗಿದೆ?
ಚೆನ್ನಾಗಿದೆ. ನಮ್ಮ ಯಜಮಾನ್ರು ಎಲ್ಲ ಟ್ರೈ ಮಾಡಿದ್ದಾರೆ ಟೇಸ್ಟು ಚೆನ್ನಾಗಿ, ಅದಕ್ಕೆ ಇದನ್ನೇ ಚೂಸ್ ಮಾಡಿರೋದು ಬೇಕು ಅಂತ.
ಓಕೆ ಓಕೆ, ಸೊ ಟೆನ್ ರೇಟ್ ಮಾಡ್ಬೇಕು ಅಂತಂದ್ರೆ ಎಷ್ಟು ರೇಟ್ ಮಾಡಕ್ ಇಷ್ಟಪಡ್ತೀರಾ?
Nine point five.
Okay, thank you ma'am. Thank ನಮಸ್ತೆ ಮ್ಯಾಮ್, ನಿಮ್ಮ ಹೆಸರೇನು?
ಲೀನಾ.
ಓಕೆ, ಊಟ ಮಾಡಿದ್ರಾ ಮ್ಯಾಮ್?
ಯಾ ಮ್ಯಾಮ್.
ಸೊ ಊಟ ಟೇಸ್ಟ್ ಹೇಗಿದೆ?
ಸೂಪರ್ ಆಗಿದೆ, ಚೆನ್ನಾಗಿದೆ, ತುಂಬಾ ಟೇಸ್ಟ್ ಇದೆ.
ಓಕೆ, ಸೊ ಟೆನ್ ರೇಟ್ ಮಾಡ್ಬೇಕು ಅಂತಂದ್ರೆ ಎಷ್ಟು ರೇಟ್ ಮಾಡಕ್ ಇಷ್ಟಪಡ್ತೀರಾ?
ಟೆನ್ನು ಮಾಡ್ತೀನಿ.
ಓಕೆ, ಸೊ ನಿಮ್ಮ ಮನೇಲಿ ಏನಾದ್ರು ಕಾರ್ಯಕ್ರಮ ಇದ್ರೆ KGC ಕ್ಯಾಟರಿಂಗ್ಸ್ ನ ಚೂಸ್ ಮಾಡಕ್ ಇಷ್ಟಪಡ್ತೀರಾ?
ಯಾ.
Okay thank you ma'am.
Definite thank you ma'am, thank you.
So ವೀಕ್ಷಕರೇ, ನೀವೇ ನೋಡಿದ್ರಿ ಅಲ್ವಾ KGC ಕೇಟರಿಂಗ್ಸ್ ಅವರು ಯಾವ್ದಾವ್ ರೀತಿ ರುಚಿಗಳನ್ನ ಮಾಡ್ತಾರೆ ಅಂಡ್ ಇಲ್ಲಿನ ಕಸ್ಟಮರ್ ಸರ್ವಿಸಸ್ ನ ಕೂಡ ಕೇಳಿದ್ರಿ. ಹಾಗಿದ್ರೆ ಇನ್ಯಾಕ್ ತಡ ಮಾಡ್ತಾ ಇದೀರಾ? ನಿಮ್ಮನೇಲಿ ನಡೀತಾ ಇರೋ ಕಾರ್ಯಕ್ರಮಕ್ಕೆ KGC ಕೇಟರಿಂಗ್ಸ್ ಅವ್ರಿಗೆ ಆರ್ಡರ್ ಕೊಟ್ಟು ನಿಮ್ಮನೆಯಲ್ಲಿ ಪ್ರತಿಯೊಬ್ರು ಬರೋರು ಊಟ ಸಖತ್ತಾಗಿತ್ತು ಅಂತ ಹೇಳೋವರೆಗೂ ಕಾಯ್ಬೇಡಿ thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven ಇದು ಸತ್ಯದ ಧ್ವನಿ.